ಓಕೆನಾ ಮ್ಯಾಮ್, ಹೇಳಿ ಪ್ಲೀಸ್. ಇದು ಜನರ ರೆಸ್ಪಾನ್ಸ್ ಹೇಗಿದೆ?
ತುಂಬಾ ಖುಷಿ ಆಗ್ತದೆ, ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಸಿನಿಮಾ ನೋಡಿ ಎಲ್ರೂ ಒಂದು ಒಂದೊಳ್ಳೆ ಮೆಸೇಜಿಂದ ಆಚೆ ಹೋಗ್ತಾ ಇದ್ದಾರೆ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ರೂ ನಿಜವಾಗ್ಲೂ ತುಂಬ ಹ್ಯಾಪಿ ಆಗಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಸೊ avanirabekitthu ಅಂತ ಮೂವಿ ಮೇನ್ ಟೈಟಲ್. ಸೊ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Because ಯಾರು ಅಂತ ಇನ್ನೂ ತನಕ ಯಾರಿಗೂ ಗೊತ್ತಾಗಿಲ್ಲ.
<laughs> ಈಗ ಈಗ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಎಲ್ರಿಗೂ ಸಿಕ್ಕಿದೆ.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಅವನಿರ್ಬೇಕಿತ್ತು, ಯಾರಿರ್ಬೇಕಿತ್ತು ಅನ್ನೋ ಕ್ವಶನ್ಗೆ ಈಗ ಎಲ್ಲರೂ ನೋಡಿದ್ದಾರೆ. ನಿಮ್ಗೆ ಜನಗಳಿಗೆ ಜನಗಳಿಗೆ ಏನು ಹೇಳಬೇಕು ಅಂತಂದರೆ, ಅವನಿರ್ಬೇಕಿತ್ತು, ಯಾರಿರ್ಬೇಕಿತ್ತು, ಒಂದೊಳ್ಳೆ ಮೆಸೇಜ್ ಒಟ್ಟಿಗೆ ಆ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ.
ಒಂದ್ ಟ್ವಿಸ್ಟ್ ಸಿಗತ್ತೆ, ಆ ಟ್ವಿಸ್ಟ್ ನ ಜನರು ಹೆಂಗೆ ಎಂಜಾಯ್ ಮಾಡ್ತಾರೆ?
ಸೆಕ್ ಫಸ್ಟ್ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫಲ್ಲಿ ಎಲ್ರಿಗೂ ಕ್ಯೂರಿಯಸ್ ಇರುತ್ತೆ, ಯಾರು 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 ಅಂತ. ಸೊ ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫಲ್ಲಿ ಎಲ್ರಿಗೂ ಇಷ್ಟ ಆಗಿದೆ.
First time as a heroine ನೀವು ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ, ಸೊ ಎಷ್ಟು ಸ್ಪೆಷಲ್ ಫೀಲ್ ಇದೆ?
ತುಂಬಾ ಖುಷಿ ಆಗ್ತದೆ. ಇವತ್ತು ನನ್ನ ಡೇ, ನನಗೆ ನನ್ನ ಕನಸು ನನಸಾಗಿರೋ ದಿನ. ನಿಜವಾಗ್ಲೂ ತುಂಬಾ ಖುಷಿಯಲ್ಲಿದ್ದೀನಿ. ಆ್ಯಂಡ್ ಜನಗೆಲ್ಲ ರೆಸ್ಪಾನ್ಸ್ ನೋಡಿ ಇನ್ನೂ ಖುಷಿ ಆಗಿದೆ. ಜನರು ನಂಬಿಕೆ ಇದೆ ನನಗೆ, ನಾನಿನ್ನ ಬೆಳಿತೀನಿ ಅಂತ. ನಮ್ಮ ಫ್ಯಾಮ್ ಸಾರಿ ನಂದು ನನ್ನ ತಂಡಕ್ಕೆ ನಿಜವಾಗ್ಲೂ ಆಲ್ಮೋಸ್ಟ್ ಜಯ ಸಿಕ್ಕಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ನೋಡಿ.
ಓಕೆ, ಸೊ ಜನರು ಫೈನಲಿ avanirabekitthu movie ರಿಲೀಸ್ ಆಯ್ತು.
ಹೌದು
ಸೊ ಎಷ್ಟು ಸ್ಪೆಷಲ್ ಇದೆ ಮತ್ತೆ ಜನರ ರೆಸ್ಪಾನ್ಸ್ ಯಾವ ತರ ಸಿಗ್ತಾ ಇದೆ?
ಮ್ಯಾಮ್, ಸ್ಪೆಷಲ್ ಆಬ್ವಿಯಸ್ಲಿ ತುಂಬ ಇದೆ ಮ್ಯಾಮ್. ಬಹಳ ವರ್ಷ ಕ ಕಷ್ಟಪಟ್ಟು ಮಾಡಿರೋ ಮೂವಿ, ತುಂಬ ಎಫರ್ಟ್ ಹಾಕಿದ್ದೀವಿ. ಇವತ್ತು ಅದ್ರ ಪ್ರತಿಫಲ ಕಾಣ್ತಾ ಇರೋದು ಭಾಳ ಸ್ಪೆಷಲ್ ಇದೆ ಮ್ಯಾಮ್. ಇವತ್ತು ಜನಗಳ ಮಧ್ಯೆ ಆ್ಯಕ್ಚುಲಿ ಸ್ವಲ್ಪ ಅದೇ ಎಮೋಷ್ನಲ್ಲು ಅನಿಸುತ್ತೆ, ಫಸ್ಟ್ ಟೈಮ್ ಅಷ್ಟು ಜನ ನಮ್ಮ ಪ್ರಾಡಕ್ಟ್ ನೋಡೋದಕ್ಕೆ ಬಂದಿರೋದು ತುಂಬ ಸ್ಪೆಷಲ್ ಇದೆ ಮ್ಯಾಮ್. ಆಮೇಲೆ ಆಚೆ ಬಂದಮೇಲೆ ರೆಸ್ಪಾನ್ಸು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ಹ್ಮ್
ಜನಗಳಿಗೆ ಸೆಕೆಂಡ್ ಹಾಫ್ ಜಾಸ್ತಿ ಇಷ್ಟ ಆಗ್ತಾಯಿದೆ. ಸಸ್ಪೆನ್ಸ್ ಅದೇ ನಾವು ಮೊದಲು ಹೇಳ್ದಂಗೆ ನಾವು ಫಿಲಮ್ ಮಾಡಿದ್ದಾಗ ನಮಗೂ ಅನಿಸಿದ್ದದೆ ಸೆಕೆಂಡ್ ಹಾಫ್ ಸೀಟ್ ಎಡ್ಜಲ್ಲಿ ಕೂರಿಸಿರುತ್ತೆ ಅನ್ನೋದು. ಅದು ಇವತ್ತು ಆಗಿದೆ ಅಂತ ನಾವು ನೋಡಿದಾಗ ನಮ್ಗೆ ಭಾಳ ಖುಷಿ ಆಗ್ತಾಯಿದೆ ಮ್ಯಾಮ್.
ಹಾಂ
ಸರ್, ಮ್ಯೂಸಿಕ್ ನ ಎಲ್ಲರೂ ಕೂಡ ಮೆಚ್ಚಿದ್ದಾರೆ, ಎಲ್ಲರೂ ಹಾಡು ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾ ಇದ್ದಾರೆ ಜನರು. ಸೊ ಎಷ್ಟು ಸ್ಪೆಷಲ್ ಫೀಲ್ ಇದೆ, ಹಾಗೆ ಎಷ್ಟು ಖುಷಿ ಆಗ್ತಾ ಇದೆ ಈ ಟೈಮಲ್ಲಿ?
ಮ್ಯಾಮ್, ಸಿನಿಮಾ ಥಿಯೇಟ್ರಿಗೆ ಬರೋದು ತುಂಬ ಖುಷಿ ವಿಷಯ. ಮ್ಯೂಸಿಕ್ ಚೆನ್ನಾಗಿದೆ, I am very happy. ಎಲ್ಲ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಅದೇ ನಮ್ಮ ಶ್ರಮವನ್ನು ಹಂಡ್ರೆಡ್ ಪರ್ಸೆಂಟ್ ಹಾಕಿ we we done our work. ಕ್ಲೀನಾಗಿದೆ. ಅದೇ that's it.
ನಿಮ್ಮ ಹೆಸರು ಸ್ಕ್ರೀನ್ ಮೇಲೆ ಬರೋದಕ್ಕೂ ಎಲ್ಲರೂ ಫುಲ್ ಶಿಳ್ಳೆ ಎಲ್ಲ ಹೊಡೆದು ಎನ್ಕರೇಜ್ ಮಾಡ್ತಾ ಇದ್ರು ನಿಮ್ಮನ್ನ.
<laughs> ಆ್ಯಕ್ಚುಲಿ ಅವರೆಲ್ಲ ನನ್ನ ಫ್ರೆಂಡ್ಸ್, <laughs> ಅಂದರೆ ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಇದ್ದರು, ಅವ್ರು ಮಾಡ್ತಿದ್ದು.
ಹಾ,
ಅದೇ ಮ್ಯೂಸಿಕ್ ಸೌಂಡ್ ಆಗಿದೆ. We done our job. ಕ್ಲೀನಾಗಿ ಕೂತ್ಕೊಂಡು ಕ್ಲೀನಾಗಿ ಕೆಲಸ ಮಾಡಿದ್ದೀವಿ. So appreciation is demand.
So music ಇಂದ ಒಂದು ಮೂವಿ ಹಿಟ್ ಆಗತ್ತೆ ಅಂತ ಕೂಡ ನಾವು ಹೇಳ್ತೀವಿ. ಸೊ ಇದು ಎಷ್ಟು ನಿಜ ಅಂತ ನೀವು ನಂಬ್ತೀರಾ?
ಹೌದು, ಓ ಹಂಡ್ರೆಡ್ ಪರ್ಸೆಂಟ್ ನಿಜ ಮ್ಯಾಮ್. ಸಿ, ಈ ಸಿನಿಮಾದಲ್ಲೂ ಕೂಡ ಒಂದು ಸಾಂಗ್ ತುಂಬ ಚೆನ್ನಾಗಿ two millions more than two millions views ಆಗಿದೆ. ತುಂಬ ತುಂಬ ಚೆನ್ನಾಗಿ ಹೋಗ್ತಿದೆ ಹಾಡು. ಆ ಹಾಡು ನಿಜವಾಗ್ಲೂ ಜನರನ್ನ ಥಿಯೇಟರ್ ಕರ್ಕೊಬರುತ್ತೆ ಅಂತ ನಾವು ನಂಬ್ತೀವಿ. ಇದು ನಮ್ಮ ಡೈರೆಕ್ಟರ್ ಅಶೋಕ್ ಸರ್ ಇಂದ ಹಿಡಿದು ಎಲ್ಲರೂ ಕೂಡ ತುಂಬ ಶ್ರಮಪಟ್ಟು ಸಿನಿಮಾ ಮಾಡಿದ್ದೀವಿ. ತುಂಬ ಹಾರ್ಡ್ ವರ್ಕ್ ಇದೆ. ಆ, ಹೊಸ ಪ್ರಯತ್ನಗಳಲ್ಲಿ ಎಲ್ಲ ರೀತಿಗಳನ್ನು ನಾವು ನಮ್ಮ ಪ್ರಯತ್ನ ಕ್ಲೀನಾಗಿ ಮಾಡಿದ್ದೀವಿ. ನೋಡಿ ಜನ ರಿವ್ಯೂ ಕೊಡಬೇಕು. ಎಲ್ಲ ಎಲ್ಲ ಪಾರ್ಟು ಚೆನ್ನಾಗಿದೆ. ಕ್ಯಾಮ್ರಾ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಷನ್ ಆಗಲಿ, we done our part. So result ಜನರಿಗೆ ಬಿಟ್ಟಿದ್ದು. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿದ್ರೆ ಸಾಕು ನಮಗೆ.
Okay sir, thank you sir.
Thank you.
ಹೇಳಿ ಸರ್, ಏನು ಹೇಳ್ಬೇಕು ಸರ್?
ಸಿನಿಮಾ ರಿಲೀಸ್ ಆಗಿದೆ, ಜನರ ರೆಸ್ಪಾನ್ಸ್ ಯಾವ ತರ ಸಿಗ್ತಾ ಇದೆ?
ಹಾಂ ಮೇಡಮ್, ಚೆನ್ನಾಗಿ ಬರ್ತಾಯಿದೆ. ನೀವೇ ನೋಡ್ತಾ ಇದ್ರಲ್ಲ ಈಗ ಆಚೆ ಹೋದಾಗ ಎಲ್ಲರೂ ತುಂಬ ಚೆನ್ನಾಗಿದೆ. ಮತ್ತು ಥಿಯೇಟ್ರಲ್ಲಿ ಎಲ್ಲರೂ ನಗ್ತಾ ಇದ್ರು, ಫಸ್ಟ್ ಹಾಫು ಸೆಕೆಂಡ್ ಹಾಫ್ ಎಲ್ಲ ನಗ್ತಾರೆ. ಮತ್ತು ಕುತೂಹಲದಿಂದ ಕಾಯ್ತಾ ಇದ್ರು. ಫಸ್ಟ್ ಹಾಫ್ ಆಗಿದ ತಕ್ಷಣ ಏನು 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 ಅಂತ ಏನು ಏನು ಅಂತ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು. ನೋಡ್ತಾ ಇದ್ದೆ, ಎಲ್ಲರನ್ನೂ ನಾನು ನೋಡ್ತಾ ಇದ್ದೆ. ಚೆನ್ನಾಗಿ ಬಂದಿದೆ ಸಿನಿಮಾ, ಎಲ್ಲರೂ ಖುಷಿಯಿಂದನೇ ಆಚೆ ಹೋಗ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಆಚೆ ಹೋಗ್ತಾ ಇದ್ದಾರೆ. ನಾನು ಮೊದಲು ಏನು ಇಂಟರ್ವ್ಯೂಸ್ ಕೊಟ್ಟಿದ್ನೋ ಅದೇ ಥರನೇ ಮಾಡ್ತಾ ಇದ್ದಾರೆ ಈಗ ಜನರೆಲ್ಲ.
ಓಕೆ, ಸೊ ಹೊಸಬ್ರು ತಂಡ ಸೇರ್ಕೊಂಡು ಮಾಡಿರುವಂತ ಒಂದು ಚಿತ್ರ ಇದು.
ಹಾಂ ಹಾಂ
ಸೊ ಹೇಗೆ ಅನಿಸ್ತಾ ಇದೆ ಇದ್ರ ಬಗ್ಗೆ?
ಖುಷಿ ಆಗ್ತದೆ ಮೇಡಮ್, ಜನರ ರೆಸ್ಪಾನ್ಸ್ ನೋಡಿ ನನಗೂ ತುಂಬ ಖುಷಿ ಆಗ್ತದೆ. ಜನರ ರೆಸ್ಪಾನ್ಸ್ ನೋಡಿ ಎಲ್ಲರೂ ಚೆನ್ನಾಗಿ ಒಳಗಡೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ನಮ್ಮ ಸಿನಿಮಾನ. ನೋಡ್ತಾ ನೋಡ್ತಾ ಎಂಜಾಯ್ ಮಾಡ್ತಾರೆ. ಮತ್ತೆ ಹಂಗೆ ಸೀರಿಯಸ್ ಆಗುತ್ತೆ, ಹಂಗೆ ಕೂತ್ಕೊಳ್ತಾರೆ. ಬಟ್ ಫಸ್ಟ್ ಹಾಫ್ ಆಗಿದ ತಕ್ಷಣ ಎಲ್ಲರೂ ತುಂಬ ಒಂದು ಒಂದಿಷ್ಟು ಕನ್ಫ್ಯೂಷನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಆ ಕನ್ಫ್ಯೂಷನ್ ಆದಮೇಲೆ ಫ ಸೆಕೆಂಡ್ ಹಾಫಲ್ಲಿ ಬರ್ತಾ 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 ಆ ಕನ್ಫ್ಯೂಷನ್ಸ್ ಎಲ್ಲ ಕ್ಲಾರಿಟಿ ಆಗ್ತಾ ಬರ್ತಾ ಇರುತ್ತೆ. ಹಂಗಾಗಿ ನಮ್ಮ ಸಿನಿಮಾ ಎಲ್ಲರೂ ಖುಷಿ ಪಟ್ಕೊಂಡು ಆಚೆ ಹೋಗ್ತಾ ಇದ್ದಾರೆ madam.
Okay sir, thank you sir.
Thank you madam.
Madam, ತುಂಬ ಸಂತೋಷ ಆಯಿತು. ಅಂದರೆ ಈಗ ಆಡಿಯನ್ಸ್ ಮಧ್ಯೆ ನಾವು ಕೂತ್ಕೊಂಡು ನಾವು ಸಿನಿಮಾ ನೋಡಿದ ಅನುಭವ ನಮಗೂ ಆಯಿತು. ಸೊ ಅವರು ಎಲ್ಲೆಲ್ಲಿ ಎಕ್ಸ್ಪ್ರೆಷನ್ಸನ್ನು ಇಷ್ಟಪಡ್ತಿದ್ರು ಅಂದರೆ, ಎಲ್ಲಿ ಟ್ವಿಸ್ಟ್ಗಳಿದ್ದಾಗ ಮತ್ತು ಕೆಲವೊಂದು ಚೇಂಜ್ ಓವರ್ ಆಗ್ತಿದ್ದಾಗ ಎಲ್ಲೆಲ್ಲಿ ಚೇಂಜ್ ಆಗ್ತಿದ್ರು ಅದೆಲ್ಲ ಗಮನಿಸ್ತಿದ್ವಿ. ಸೊ ಅದು ತುಂಬ ಇಷ್ಟ ಆಯಿತು. ಟಿಲ್ ಬಿಗಿನಿಂಗಿಂದ ಎಂಡ್ ತನಕನೂ ಕೂತ್ಕೊಂಡು ನೋಡಿ ಅವರು ಈ ಸಿನಿಮಾನ ಆಹ್ಲಾದಿಸಿದ್ದಾರೆ.
Okay, avanirabekitthu ಅಂತ ಕೊನೆವರೆಗೂ ಗೊತ್ತಾಗತ್ತಾ ಯಾರು ಇರ್ಬೇಕಿತ್ತು ಅನ್ನೋದು ಅದ್ರ ಗೆಸ್?
ಅದು ಕೊನೆವರೆಗೂ ನೋಡಿದ್ರೇ ಗೊತ್ತಾಗೋದು ಯಾರಿರಬೇಕು ಅಂತ.
ಓಕೆ ಸರ್, ಸೊ ಜನರು ಏನ್ ಹೇಳ್ತಾ ಇದ್ದಾರೆ? Because most of them ಹೊಸಬ್ರು ಇದ್ದಾರೆ ಸಿನಿಮಾದಲ್ಲಿ, ನಾಯಕ ನಟ ಆಗಿರ್ಬೋದು, ನಟಿ, ಏನ್ ಹೇಳ್ತಾರೆ ಜನರು ಅದ್ರ ಬಗ್ಗೆ?
ಹ್ಞೂ ಸೊ ಯಾರೀಗ ಆರ್ಟಿಸ್ಟ್ಗಳು ಎಲ್ಲರೂ ಹೊಸಬರೇ ಇದ್ದಾರೆ. ಸೊ ಅವರೆಲ್ಲರೂ ಪರ್ಫಾರ್ಮೆನ್ಸನ್ನು ಜನ ಇಷ್ಟಪಟ್ಟಿದ್ದಾರೆ. ಆಮೇಲೆ ಮ್ಯೂಸಿಕ್ನ ಇಷ್ಟಪಟ್ಟಿದ್ದಾರೆ, ಸಾಂಗ್ಸ್ನ ಇಷ್ಟಪಟ್ಟಿದ್ದಾರೆ. ಸೊ ಓವರಾಲ್ ಈ ಸ್ಕ್ರೀನ್ ಪ್ಲೇ, ಈ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರೋದು, ಇದೆಲ್ಲವನ್ನೂ ಇಷ್ಟಪಟ್ಟಿದ್ದಾರೆ.